ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಸೊ ಸಾಮಾನ್ಯವಾಗಿ ನಾನು ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಇವತ್ತು ಸ್ವಲ್ಪ ಸ್ಪೆಷಲ್ ಏನಂತಂದರೆ ಗಿಡಮೂಲಿಕೆಯ ಪಕ್ಕದಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡೋ ಅಂಥ ಒಂದು ಸಂದರ್ಭ ಬಂದಿದೆ ಸ್ನೇಹಿತರೆ ಇವತ್ತು. ಸೊ ಅದನ್ನು ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂತಂದರೆ ಸ್ನೇಹಿತರೆ ನೋಡಿ, ದಯಮಾಡಿ ನೋಡ್ಕೊಳ್ಳಿ, ಉಗುಣಿ ಒಂಬು. ಈ ಉಗುಣಿ ಒಂಬು ಅಂತ ಹೇಳ್ತಾರೆ, ಉಗುಣಿ ಅಂತ ಹೇಳ್ತಾರೆ ಇದನ್ನು. ಇದು ಎಷ್ಟು ಎತ್ತರವಾಗಿ ಬೆಳೆಯುತ್ತೆ ಸ್ನೇಹಿತರೆ ನೋಡಿ, ಇದು ಇಷ್ಟು ಎತ್ತರವಾಗಿ ಬೆಳೆಯುತ್ತೆ, ಎಲ್ಲಿ ಬೇಕಲ್ಲಿ ಹಬ್ಬುತ್ತಿದು. ಸೊ ಇದ್ರ ಬೇರು ಈ ಥರ ಇರ್ತದೆ, ಇದ್ರ ಬೇರು ಮತ್ತು ಕಾಂಡ, ಇಲ್ಲಿ ಬೇರು ಮತ್ತು ಕಾಂಡ ಈ ಥರ ಇರುತ್ತೆ. ಈ ಉಗುಣಿ ಒಂಬನ್ನ ಸ್ನೇಹಿತರೆ, ಈ ಒಂದು ಉಗುಣಿ ಒಂಬು ಏನಿದೆ ಇದನ್ನ ಚರ್ಮದ ವ್ಯಾಧಿಗಳು ಅಂದರೆ, ಚರ್ಮದ ವ್ಯಾಧಿ ಅಂದರೆ ಸಣ್ಣ ಪುಟ್ಟ ಚರ್ಮದ ವ್ಯಾಧಿ ಅಂತಂದ್ರೆ ಆಗ್ತಾನೆ ಶುರುವಾಗಿರುತ್ತೆ, ಆಗ್ತಾನೆ ಚರ್ಮದ ವ್ಯಾಧಿ ಶುರುವಾಗಿರುತ್ತೆ. ಅಂದರೆ ಸಣ್ಣ ಸಣ್ಣ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳಿರ್ತವೆ. ದೇಹದ ಯಾವುದೇ ಭಾಗದಲ್ಲಿ ಸಣ್ಣ ಸಣ್ಣ ಗುಳ್ಳೆ ಇರಲಿ. ಮತ್ತೆ ಇದನ್ನ ಬಳಸೋ ರೀತಿ ನೋಡಿ ಸ್ನೇಹಿತರೆ, ಈ ಉಗುಣಿ ಒಂಬನ್ನ ಹತ್ರ ಬನ್ನಿ, ಇದನ್ನ ಹಿಂಗೆ ಕಿತ್ತರೆ ಹಿಂಗೆ ಕಿತ್ತರೆ ಇದರಲ್ಲಿ ಹಾಲು ಬರುತ್ತೆ, ಒಂದು ನೀರು ಥರ ಇರೋಂಥ ಹಾಲು ಬರುತ್ತೆ. ಇದೇನಾದ್ರು ಶರ್ಟ್ಗಳು ಬಿದ್ದರೆ, ಬಟ್ಟೆ ಬಿಳಿ ಬಟ್ಟೆಗೆ ಬಿದ್ದರೆ ಏನಾಗುತ್ತೆ ಅಂದರೆ ಕರಿ ಆಗುತ್ತೆ. ಆದರೆ ಇದರಲ್ಲಿ ಒಂದು ಅದ್ಭುತವಾದ ಒಂದು ಔಷಧಿ ಗುಣ ಇದೆ ಸ್ನೇಹಿತರೆ. ಎಲ್ಲೆಲ್ಲಿ ಸಣ್ಣ ಪುಟ್ಟ ಚರ್ಮದ ವ್ಯಾಧಿ ಗುಳ್ಳೆಗಳಾಗಿರುತ್ತೆ, ಕೆರೆತ ಬರ್ತಾ ಇರ್ತದೆ, ಕಜ್ಜಿ ಥರ ಇರುತ್ತೆ, ಅಂಥ ಜಾಗದಲ್ಲಿ ಇದರ ಹಾಲನ್ನು ಕಿತ್ತು ಆ ಎಲೆ ಕಿತ್ತರೆ ಸಾಕು, ಇಲ್ಲಾಂದ್ರೆ ಅದರ ಬಳ್ಳಿಯನ್ನು ಒಂದು ತುದಿನ ಮುರಿದ್ರೆ ಸಾಕು, ಜಾಸ್ತಿ ಹಾಲು ಬರುತ್ತೆ. ಈ ಹಾಲನ್ನು ತೆಗೆದುಕೊಂಡು ಏನು ಮಾಡ್ಬೇಕಂತಂದರೆ ಆಗಿರೋ ಅಂಥ ಜಾಗಕ್ಕೆ ಅವಾಗವಾಗ ಒಂದು ದಿವಸದಲ್ಲಿ ಎರಡು ಸರಿ, ಒಂದು ದಿವಸದಲ್ಲಿ ಎರಡು ಸರಿ ಹಾಲನ್ನು ಹಚ್ತಾ ಬಂದರೆ ಸಂಪೂರ್ಣವಾಗಿ ಆಗಿರ್ತಕ್ಕಂಥ ಒಂದು ಗಾಯ, ಕೆರೆತ ಏನಿದೆ, ಚರ್ಮದ ಅಲರ್ಜಿ ಅಂತ ಏನು ಹೇಳ್ತೀವಿ, ಆ ಅಲರ್ಜಿಗೆ ಸಂಪೂರ್ಣವಾದ ಒಂದು ರಾಮಬಾಣ ಸ್ನೇಹಿತರೆ ಇದು. ಇದು ಎಲ್ಲ ಪ್ರದೇಶಗಳಲ್ಲಿ ಸಿಗುತ್ತೆ. ಪಟ್ಟಣ ಪ್ರದೇಶ ಇರ್ಬೋದು, ಹಳ್ಳಿಗಾಡಿನಲ್ಲಂತೂ ತುಂಬ ಜಾಸ್ತಿ ಬೆಳೆದು ನಿಂತಿರ್ತದೆ. ಪಟ್ಟಣ ಪ್ರದೇಶಗಳಲ್ಲಿ ಈ ಥರ ಖಾಲಿ ಜಾಗದಲ್ಲಿ ಏನೇನಿದೆ, ಈ ಖಾಲಿ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಹುಡುಕಿದ್ರೆ ನೀವು ಇದನ್ನು ಕಾಣ್ಬೋದು. ಇದನ್ನು ನಿಮಗೆ ಒಂದು ತಿಳಿಸ್ಕೊಡ್ತೀನಿ, ಕೆಲವರಿಗೆ ಅರ್ಥ ಆಗಿಲ್ಲ ಅಂತಂದರೆ ಈ ಹುಲ್ಲು ಮತ್ತು ಸೌದೆಯ ಕಟ್ಟನ್ನು ಕಟ್ಟೋದಕ್ಕೆ ಇದನ್ನು ಬಳಸ್ತಾ ಇದ್ರು. ಸೊ ನಿಮ್ಗೆ ಗೊತ್ತಿರಲಿ, ಮತ್ತು ಬೇರೆ ಯಾವುದು ಗಿಡ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಗಿಡವನ್ನು ತೆಗೆದುಕೊಂಡು ನೀವು ಹಚ್ಚಿದ್ದೆ ಆದರೆ ಎಲ್ಲ ರೀತಿಯ ಚರ್ಮದ ಕಾಯಿಲೆಗಳು, ಆಗ್ತಾನೆ ಶುರುವಾಗಿರ್ತಕ್ಕಂಥ ಗುಳ್ಳೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆಮದ್ದು, ಅದ್ಭುತವಾದ ಒಂದು ಗಿಡಮೂಲಿಕೆ ಔಷಧಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಇನ್ನು ಮುಂದೆ ಇನ್ನೂ ಅದ್ಭುತವಾದ ವಿಡಿಯೋಗಳನ್ನು ಮತ್ತು ಅದ್ಭುತವಾದ ಗಿಡಮೂಲಿಕೆಗಳನ್ನು ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಸಾವಿರಾರು ಗಿಡಮೂಲಿಕೆಗಳನ್ನು ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ವಿಶೇಷವಾದ ಮಾಹಿತಿ ಏನಂತಂದರೆ, ಶ್ರೀ ಶಿವಾನಂದ ಆಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಔಷಧಿಗಳನ್ನು ಕೊಡ್ತೀವಿ ಕುಡಿತದ ಚಟವನ್ನು ಬಿಡಿಸ್ಲಿಕ್ಕೆ. ಮತ್ತು ಇನ್ನೊಂದು ಅದ್ಭುತವಾದ ಒಂದು ಕೆಲಸವನ್ನು ನಾವು ಆಶ್ರಮದಲ್ಲಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರು ಮತ್ತು ಕಣ್ಣಿನಲ್ಲಿ ಪೊರೆ, ಹತ್ತಿರ ದೃಷ್ಟಿದೋಷ ಮತ್ತು ದೂರ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕೋದ್ರ ಮೂಲಕ ದೃಷ್ಟಿ ಕಾಣದೇ ಇರುವಂಥವ್ರಿಗೆ ಸಾವಿರಾರು ಜನಕ್ಕೆ ದೃಷ್ಟಿ ಬಂದಿದೆ ಸ್ನೇಹಿತರೆ. ನೀವು ಇಲ್ಲಿ ಸಂಪರ್ಕಿಸಬಹುದು. ಮತ್ತು ನಮ್ಮ ಆಶ್ರಮದಲ್ಲಿ ಅನೇಕ ರೋಗಗಳಿಗೆ, ತುಂಬ ರೋಗಗಳಿಗೆ ಗುಣ ಆಗಿಲ್ಲ ಮತ್ತು ಆ ಗಿಡಮೂಲಿಕೆ ಸಿಕ್ಕಿಲ್ಲ ಅಂತ ಅಂತಕ್ಕಂಥ ಸ್ನೇಹಿತರು ಅನೇಕ ಕಾಯಿಲೆಗಳಿಗೆ, ಥೈರಾಯ್ಡ್ ಇರ್ಬೋದು, ಶುಗರ್, ಬಿ ಪಿ, ಫಸ್ಟು ಮತ್ತು ಸೆಕೆಂಡ್ ಸ್ಟೇಜ್ ಎಲ್ಲ ರೀತಿಯ ಕ್ಯಾನ್ಸರ್ ಕಾಯಿಲೆಗಳು, ಕಿಡ್ನಿ ಸ್ಟೋನ್, ಪೈಲ್ಸ್ ಮತ್ತು ಸೋರಿಯಾಸಿಸ್, ಫಸ್ಟು ಸೆಕೆಂಡ್ ಸ್ಟೇಜು ಮತ್ತು ಥರ್ಡ್ ಸ್ಟೇಜ್ ಇರ್ತಕ್ಕಂಥ ಸೋರಿಯಾಸಿಸ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಮೂಳೆ ಮುರಿದೋಗಿ ಮೂಳೆ ಸೇರದೇ ಇರತಕ್ಕಂಥವ್ರಿಗೆ, ಡಿಸ್ಕು ಸ್ಲಿಪ್ ಆಗಿರತಕ್ಕಂಥವ್ರಿಗೆ, ಇನ್ನೂ ಹತ್ತು ಹಲವಾರು ಕಾಯಿಲೆಗಳಿಗೆ ನಮ್ಮಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಕೊಡ್ತೀವಿ. ಮತ್ತು ಇನ್ನೊಂದು ತುಂಬ ವಿಶೇಷವಾದ ಏನಂತಂದರೆ, ನಾಗರಾವು ಕಚ್ಚಿರೋವಂಥವ್ರಿಗೆ, ಕೊಳಕಮಳ್ಳ ಹಾವು ಕಚ್ಚಿರೋವಂಥವ್ರಿಗೆ, ಇಲಿ ಕಚ್ಚಿರೋವಂಥವ್ರಿಗೆ ಮತ್ತು ಇನ್ನು ಇತರ ಹಾವುಗಳು ಕಚ್ಚಿರೋವಂಥವ್ರಿಗೆ ಔಷಧಿಗಳನ್ನು ಇಲ್ಲಿ ನೀಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಆಶ್ರಮವನ್ನು ಸಂಪರ್ಕಿಸಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.